ಶ್ರೀ ಸುಧಾಕರ್ ಪರಬ್ ಅವರಿಗೆ ಕಿಡ್ನಿಯ ಸ್ಟೋನ್ ಸಮಸ್ಯೆ ಇದ್ದು, ಅವರು ಹಲವಾರು ವೈದ್ಯರನ್ನು ಸಂಪರ್ಕಿಸಿದರೂ ತಕ್ಕ ಮಟ್ಟಿನ ಸುಧಾರಣೆ ಕಾಣಿಸಲಿಲ್ಲ.
ನಮಸ್ಕಾರ, ಇವರು ನನ್ನ ಪತಿ ಶ್ರೀ ಸುಧಾಕರ್ ವಿನಾಯಕ್ ಪರಬ್. ಅವರಿಗೆ ಕಿಡ್ನಿ ಸ್ಟೋನ್ ಸಮಸ್ಯೆ ಇತ್ತು. ನಾವು ಹಲವಾರು ಚಿಕಿತ್ಸೆಯನ್ನು ಪ್ರಾರಂಭಿಸಿದ್ದೇವೆ, ಆದರೆ ಯಾವುದೂ ಪರಿಣಾಮ ಆಗಲಿಲ್ಲ.
ಸುಧಾಕರ್ ಪರಬ್ ಅವರಿಗೆ ಬಹಳ ತೊಂದರೆ ಇತ್ತು. ಮೂತ್ರ ಮಾಡುತ್ತಿದ್ದಾಗ ಪ್ರಚಂಡ ನೋವು, ಕೆಲವೊಮ್ಮೆ ಮೂತ್ರದಲ್ಲಿ ರಕ್ತ ಬರುತ್ತಿತ್ತು, ಬಾವು ಇದ್ದವು, ನೋವು ಇತ್ತು. ಎರಡು ಸಾವಿರದ ಇಪ್ಪತ್ತೆರಡರ ಎರಡರ ವರದಿಯ ಪ್ರಕಾರ ಕಿಡ್ನಿಯಲ್ಲಿ ಕಲ್ಲಿನ ಸಮಸ್ಯೆ, ಸ್ಟೋನ್ ಜೊತೆಗೆ ಅವರ ಎರಡೂ ಕಿಡ್ನಿಯ ಗಾತ್ರ ಕೂಡ ಕಡಿಮೆಯಾಗಿತ್ತು.
ಅವರಿಗೆ ತುಂಬ ತೊಂದರೆ ಆಗ್ತಿತ್ತು. ಮೂತ್ರ ಸಮಯದಲ್ಲಿ ಉರಿ, ನೋವು ಮತ್ತು ಕೆಲವೊಮ್ಮೆ ಮೂತ್ರದಲ್ಲಿ ರಕ್ತನೂ ಬರ್ತಿತ್ತು.
Modern homeopathy ಬಗ್ಗೆ ತಿಳಿದ ನಂತರ ಅವರು ತಮ್ಮ ಕಿಡ್ನಿ ಸ್ಟೋನ್ ಸಮಸ್ಯೆಗೆ ಅಲ್ಲಿ ಚಿಕಿತ್ಸೆ ಪ್ರಾರಂಭಿಸಿದರು.
ನಮ್ಮ ಮಗಳ ಸ್ನೇಹಿತೆಯ ತಂದೆ Modern homeopathy ದಾದರ್ ಶಾಖೆ ಪರಿಚಯ ಮಾಡಿಕೊಟ್ರು. ನಾವು ಅಲ್ಲಿ ಉತ್ತಮ ವೈದ್ಯರನ್ನು ಭೇಟಿಯಾಗಿ ಎಲ್ಲ ಹಳೆಯ ವರದಿಗಳನ್ನು ತೋರಿಸಿದ್ದೇವೆ. ವೈದ್ಯರು ನಮ್ಮ ಸಮಸ್ಯೆ ವಿವರವಾಗಿ ಕೇಳಿ ಚಿಕಿತ್ಸೆಯನ್ನು ಆರಂಭಿಸಿದರು.
Modern homeopathy ಚಿಕಿತ್ಸೆ ಪ್ರಾರಂಭಿಸಿದ ಎರಡು ಮೂರು ತಿಂಗಳಲ್ಲಿ ಸುಧಾರಣೆ ಕಾಣಿಸತೊಡಗಿತು.
ಎರಡು ಮೂರು ತಿಂಗಳ ಚಿಕಿತ್ಸೆ ನಂತರ ನಮಗೆ ಬಹಳ ಆರಾಮ ಅನುಭವ ಆಯಿತು.
ಸನ್ ಎರಡು ಸಾವಿರದ ಇಪ್ಪತ್ತ್ಮೂರರ ವರದಿಯ ಪ್ರಕಾರ ಅವರ ಬಲಬದಿಯ ಕಿಡ್ನಿಯಲ್ಲಿ ಮೂರು ಸೆಂಟಿಮೀಟರ್ ಸ್ಟೋನ್ ಮತ್ತು ಎಡಬದಿಯ ಕಿಡ್ನಿಯಲ್ಲಿ six point seven millimetre stone ಇದ್ದವು. ಜೊತೆಗೆ ಅಕ್ಟೋಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರ ಹೊಸ ವರದಿಯಲ್ಲಿ ಬಲಬದಿಯ ಕಿಡ್ನಿಯಲ್ಲಿ ಕಲ್ಲು ಇಪ್ಪತ್ನಾಲ್ಕು ಮಿಲಿಮೀಟರ್ಗೆ ಕಡಿಮೆಯಾಗಿತ್ತು. ಎಡಬದಿಯ ಕಿಡ್ನಿಯಲ್ಲಿ ಕಲ್ಲು ಸ್ಟೋನ್ ಸಂಪೂರ್ಣವಾಗಿ ಮಾಯವಾಗಿತ್ತು. ಪಿತ್ತಕೋಶಗಳಲ್ಲಿ ಸಹ ಬಹಳ ಕಡಿಮೆ ಆದವು. ಎರಡು ಕಿಡ್ನಿಗಳ ಗಾತ್ರವು ಈಗ ಸಾಮಾನ್ಯವಾಗಿದೆ.
ಅವರ ಎರಡು ಕಿಡ್ನಿಯಲ್ಲಿ ಸ್ಟೋನ್ಸ್ ಇತ್ತು. ಒಂದು ಕಿಡ್ನಿಯ ಸ್ಟೋನು ಮೂರು ಸೆಂಟಿಮೀಟರ್ದು ಇತ್ತು. ನಾವು Modern homeopathy treatment ಶುರು ಮಾಡಿದ ನಂತರ ಅದು ಮೂರು ಸೆಂಟಿಮೀಟರ್ ಸ್ಟೋನು ಇಪ್ಪತ್ನಾಲ್ಕು ಎಮ್ ಎಮ್ ಇಷ್ಟ ಕಮ್ಮಿ ಆಯಿತು. ವೈದ್ಯರ ಸಲಹೆಯಂತೆ ನಾವು ಚಿಕಿತ್ಸೆಯನ್ನು ಮುಂದುವರಿಸಿದ್ದೇವೆ. ಮಾಡರ್ನ್ ಹೋಮಿಯೋಪ್ಯಾಥಿಯ ಚಿಕಿತ್ಸೆ ಇಷ್ಟೊಂದು ಪರಿಣಾಮ ಆಗಿದೆ. ಯಾರಿಗೂ ಇಂಥ ಕಿಡ್ನಿ ಸ್ಟೋನ್ ಸಮಸ್ಯೆ ಇದ್ದರೂ ನೀವು ಮಾಡರ್ನ್ homeopathy ಸಂಪರ್ಕಿಸಬೇಕು.
Modern homeopathy ಚಿಕಿತ್ಸೆಗಳಿಂದ ಪರಬ್ ಅವರ ಆರೋಗ್ಯದಲ್ಲಿ ತುಂಬ ಸುಧಾರಣೆ ಕಂಡು ಬಂದಿದೆ.
ಚಿಕಿತ್ಸೆ ನಂತರ ಅವರ ಮೆಟಬಾಲಿಸಮ್ ಸುಧಾರಿಸಿದೆ, ನಿದ್ದೆ ಉತ್ತಮವಾಗಿದೆ ಮತ್ತು ಮನೆಯಲ್ಲಿ ಹಳೆಯ ಊಟದವು ಕಡಿಮೆಯಾಗಿದೆ.
Modern homeopathy ಚಿಕಿತ್ಸೆ ಮೂಲಕ ಪರಬ್ ಅವರ ಎಲ್ಲ ಸಮಸ್ಯೆಗಳು ಕಡಿಮೆಯಾಗಿವೆ.